ಹಲೋ ಗಾಯ್ಸ್, ನಾನು ನಿಮ್ಮ Ranjith from RK Foods and Travel Vlog. So ಇವತ್ತಿನ ಒಂದು ವ್ಲಾಗ್ ಬಂದುಬಿಟ್ಟು ನೀವೆಲ್ಲರೂ ತಮ್ಮಲ್ಲಿ ನೋಡಿರ್ತೀರಾ. ಹೌದು, ಬಿಸಿ ಬಿಸಿ ಇಡ್ಲಿ ಚಟ್ನಿ. ಅದು ನಮ್ಮ ಕರಾವಳಿಯ shankarnarayana ದಲ್ಲಿ, kundapura ತಾಲೂಕಲ್ಲಿರುವಂಥ shankarnarayana ದಲ್ಲಿ 60 ವರ್ಷಗಳಿಂದ ಇಡ್ಲಿ, ಬಿಸಿ ಬಿಸಿ ಇಡ್ಲಿ ಚಟ್ನಿನ ಬರೀ ₹5 ಕೊಡ್ತಾ ಇದ್ದಾರೆ. ಒಳಗಡೆ ಮಾಡ್ತಿರೋದು ಯಾವುದೇ ಅಡುಗೆ ಭಟ್ರಲ್ಲ, ಒಬ್ಬರು ಅಜ್ಜಿ ಮಾಡ್ತಾ ಇದ್ದಾರೆ. ಇಲ್ಲಿರುವಂಥ ಒಂದು ಕಿಣಿ ದಂಪತಿ ಅಂತ ಕರೀತಾರೆ ಊರಲ್ಲಿ. ₹5ಗೆ ಬಿಸಿ ಬಿಸಿ ಇಡ್ಲಿ ಚಟ್ನಿ 60 ವರ್ಷದಿಂದ ಕೊಡ್ತಾ ಇದ್ದಾರೆ. ಅಜ್ಜಿಗೆ ಬಂದುಬಿಟ್ಟು 81 ವರ್ಷ ಆಗಿದೆ. ಯಾರು ನಂಬಲ್ಲ. ನಾನು ಬರ್ತಾ ಇದ್ದೆ ಫಸ್ಟು, ಬಂದ ಕೂಡಲೇ ಗೇಟ್ ಓಪನ್ ಮಾಡಿದ್ರು, ಬಾರಪ್ಪ ಒಳಗೆ ಅಂತ ಕರೆದ್ರು. ತುಂಬ ಒಳ್ಳೆ ಆತಿಥ್ಯ ಕೊಡ್ತಾ ಇದ್ದಾರೆ. ಒಳಗಡೆ ತಾಮ್ರದಲ್ಲಿ ಮಾಡ್ತಾ ಇದ್ದಾರೆ, ತಾಮ್ರದ ಪಾತ್ರೆಯಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಯಾವುದೇ ಥರದ ಗ್ಯಾಸ್ ಸ್ಟವ್ ಯೂಸ್ ಮಾಡ್ತಾ ಇಲ್ಲ, ಯಾವುದೇ ಥರ ಗ್ಯಾಸ್ ಸ್ಟವ್ ಯೂಸ್ ಮಾಡ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು, ಇದೇ ಮನೆ, ಇದೇ ಅಮ್ಮ ಕ್ಯಾಂಟೀನ್ ಅಂತ. ಇಲ್ಲಿ ನೋಡಿ, ಇದು ಅಮ್ಮ ಕ್ಯಾಂಟೀನ್ ಅಂತ shankarnarayana ದಲ್ಲಿರುವಂಥದ್ದು. ಗೈಸ್, ಬೆಳಗಿನ ಜಾವ 6:30 ಆದ ಕೂಡಲೇ ನಾನು ಬಂದುಬಿಟ್ಟೆ ಬಸ್ ಹತ್ಕೊಂಡು ಇಡ್ಲಿ ತಿನ್ಕೊಂಡು ಹೋಗೋಣ ಅಂತ. ಗೈಸ್ ನೋಡಿ, ಇದು ಅಮ್ಮ ಕ್ಯಾಂಟೀನ್ ಅಂತ ಸಣ್ಣಗೆ ಬೋರ್ಡ್ ಹಾಕಿದ್ರು. ಬಾಗಿಲೆಲ್ಲ ಕ್ಲೋಸ್ ಮಾಡಿದ್ರು. ನಾ ಬಸ್ಸಲ್ಲಿ ಬರ್ತಾ ಮೇ ಬಿ ಕ್ಲೋಸ್ ಆಯ್ತೇನೋ ಅಂತ ಅಂದ್ಕೊಂಡೆ. ಗೇಟ್ ಬಡ್ದ ಕೂಡಲೇ ಅಜ್ಜಿ ಕೋಲ್ ಹಿಡ್ಕೊಂಡು ಬಾರಪ್ಪ ಒಳಗೆ ಅಂತ ಕರೆದ್ರು. ಸೊ ಗೈಸ್ ಬನ್ನಿ ಹೋಗೋಣ, ಒಳಗೆ ಹೋಗೋಣ. ಗಾಯ್ಸ್, ಇದೇ ಅಮ್ಮ ಕ್ಯಾಂಟೀನು, ನಮ್ಮ shankarnarayana ದ ಪಕ್ಕ ಗೋರ್ಮೆಂಟ್ಸ್ ಕಾಲೇಜ್, ಅದು ಗೋರ್ಮೆಂಟ್ ಕಾಲೇಜು. ಇದು ನಮ್ಮ ಅಮ್ಮ ಕ್ಯಾಂಟೀನ್. 60 ವರ್ಷಗಳಿಂದ ನಮ್ಮ ಅಮ್ಮನ ಮನೆಯ ಇಡ್ಲಿ ಚಟ್ನಿ, ಬಿಸಿ ಬಿಸಿ ಇಡ್ಲಿ ಚಟ್ನಿ ದೊರೆಯುತ್ತದೆ. ಹಾಕಿದ್ದಾರೆ ಬೋರ್ಡು. ಬನ್ನಿ ಒಳಗೋಗೋಣ. ಗಾಯ್ಸ್ ನೋಡಿ, ಇದೇ ಥರ ಹಳೇ ಕಾಲದ ಒಂದು ಇದು ಅಜ್ಜ, ಇದು ಅಜ್ಜಿ. ಅಜ್ಜಿಗೆ 81 ವರ್ಷ, ಅಜ್ಜನಿಗೆ 94 ವರ್ಷ. ಆದರೆ ಅವರು 3-4 ವರ್ಷ ಆಗಿದೆ, ಈಗ ತೀರ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಗಾಯ್ಸ್, ಇದೇ ಒಂದು ಮನೆಯಲ್ಲಿ ಇಷ್ಟು ವರ್ಷದಿಂದ ₹5ಗೆ ಬಿಸಿ ಬಿಸಿ ಇಡ್ಲಿ ಕೊಡ್ತಾ ಇದ್ದಾರೆ. ಬಿಸಿ ಬಿಸಿ ಇಡ್ಲಿ. ಬನ್ನಿ ಕಿಚನ್ ಒಳಗಡೆ ಹೋಗೋಣ. ಗಾಯ್ಸ್, ಈಗ ನಾವು ಅಡುಗೆ ಕೋಣೆ ಒಳಗೆ ಬಂದಿದ್ದೀವಿ. ನೋಡಿ, ಇದು ನಮ್ಮ ಅಜ್ಜಿ. ಅಜ್ಜಿ, ಹಾಂ, ಇಡ್ಲಿ ಮಾಡ್ತಿದ್ರ್ಯಾ? ಬಿಸಿ ಬಿಸಿ ಇತ್ತಾ? ಇಲ್ಲಿ ಮಳೆ ಬಂದರೆ ಸೋರತ್ತೆ ಅಂತ, ಆದರೆ ಮೊನ್ನೆ ಮೊನ್ನೆ ಅಷ್ಟೆಲ್ಲ ರಿಪೇರಿ ಮಾಡಿಬಿಟ್ಟು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಗೈಸ್ ನೋಡಿ, ಬಿಸಿ ಬಿಸಿ ಇಡ್ಲಿ.
ನಿನ್ನೆ ಬಂದೆಲ್ಲ ಫೋನ್ ಮಾಡಿ ಮಕ್ಕಳೆಲ್ಲ ಹೇಳಿ,
ಎಂತ
ಫೋನ್ ಮಾಡಿ ಹೇಳುದು ಮಕ್ಕಳು ರಿಪೇರಿ ಮಾಡಿ ಅಂತ.
ಎಂತ ಅಂತ? ಹಾಂ, ಹೌದಾ? ಹಾಂ, ನೋಡಿ ಅಜ್ಜಿ, ನಿಮ್ಗೆ ಎಷ್ಟು ವರ್ಷ ಆಯಿತು?
ಮೊನ್ನೆ ಬಂದು ಒಂದು 2 ದಿವಸ. ಯಾರಿಗೆ?
ನಿಮಗೆ
ನಂಗೆ 88.
88 ಆಯ್ತಾ? ನಾನು ಪೇಪರಲ್ಲಿ ನೋಡಿದಾಗ 81 ಇದ್ದಿತ್ತು.
ಹೌದಾ?
88 ಆಯ್ತಾ? ಆಯ್ಲಿ ಅಜ್ಜಿ.
ಯಾರೋ ಒಬ್ಬರೆಲ್ಲ 10 ರೂಪಾಯಿ
ಅಲ್ಲ, ಈಗ ಚಟ್ನಿ ಆಯ್ತಲ್ಲ.
ಹೌದೌದು.
ನೋಡಿ ಗಾಯ್ಸ್, ಚಟ್ನಿ ಆಗಿದೆ, ಇಡ್ಲಿ ಆಗಿದೆ. ಇಡ್ಲಿ ಹಳೇ ಕಾಲದ ಒಂದು ಪಾತ್ರೆ, ಅದಕ್ಕೆ ಒಳ್ಳೆ ಸೌದೆ ಕೊತ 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 ಕುದೀತಾ ಇದೆ.
ಈ ಪ್ಲೇಟೆಲ್ಲ ಹಾಕಿ ಕೊಡೋದೇ ಇದ್ದಿಲ್ಲ.
ಯಾವ್ದ್ರಾಗ ಅಜ್ಜಿ ನಮಗೆ ಯಾವ್ದ್ರಾಗ ಹಾಕಿ ಕೊಡ್ತೀರಿ? ಯಾವ್ದು ನಿಮ್ಗೆ ಯಾವ್ದು ಇಷ್ಟ ಇದ್ರಲ್ಲಿ ಹಾಕಿ ಕೊಡಿ ಅಜ್ಜಿ.
ಎಲ್ಲ ತಿಕ್ಕಿ ಒರೆಸಿ ಇದೇ ಮಾಡಿ.
ಅಡ್ಡಿಲ್ಲ ಅಜ್ಜಿ, ನೀವು ಕೊಡಿ, ನಿಮ್ಮ ಪ್ರೀತಿಗೆ ಎಂತ ಅದೆಲ್ಲ ತೋರುದಿಲ್ಲ ನಮಗೆ ಅಷ್ಟು. ನಾನು ಗೇಟ್ ಓಪನ್ ಮಾಡಿದ ಕೂಡಲೇ ಒಳಗೆ ಬಂದ್ರಿ, ಹೊರಗೆ ಬಂದ್ಕೊಂಡು ಗೇಟ್ ಹತ್ರ ಬಂದ್ರಿ, ನಿಮ್ಗೆ ಆಯಿಲ್ ಆದರೂ ಬಂದ್ರಿ.
ನನಗೆ ಸರಿ ಆಗ್ತಾ ಇಲ್ಲ ಅಂದ್ರೆ ಭಯ ಆಗ್ಬಿಡತ್ತೆ.
ಇಲ್ಲಪ್ಪ, ನೀವು ಎಂತ, ನೀವು ಪ್ರೀತಿಗೆ ನಾವು ತಲೆ ಬಾಗಿತ್ತು, ರುಚಿ ಅಂತ ಬೇಡ.
ಅಲ್ಲ, ಎಲ್ಲಿ ಸರ್ ನಿಮ್ಮದು ಇದು ಅಂತ ಅಂತ ಹೇಳಿ.
ಅಜ್ಜಿ ಎಷ್ಟು ಇಡ್ಲಿ ಕೊಡ್ತೀರಿ 5 ರೂಪಾಯಿಗೆ?
ಈಗ ನೀವು ದುಡ್ಡು ಕೊಡೋದೇ ಬೇಡ, ತುಪ್ಪ ತುಪ್ಪ ಹಾಕ.
ಕಾಣಿ, ಇದು ದೊಡ್ಡ ಮನ್ಸಂದ್ರೆ ದುಡ್ಡು ಕೊಡೋದೇ ಬೇಡ ಅಂದ್ಬಿಟ್ರು ಅವ್ರು.
ಅಲ್ಲ,
ಬರೀ 3 ಇಡ್ಲಿ ಹಾಕಿ ಎಷ್ಟು ರೂಪಾಯಿ ಅಂತ ಕೇಳಿದೆ, ನೀವು ದುಡ್ಡು ಕೊಡೋದು ಬೇಡ ಅಂದರು. ಇದು ನಮ್ಮ ಹಳ್ಳಿ ಜನರಲ್ಲಿ ಇರುವಂಥ ಒಂದು ಇನೋಸೆನ್ಸು, ಇಂಟೆಲಿಜೆನ್ಸ್ ಅಲ್ಲ.
ಯಾಕೆ ಚಟ್ನಿ ಬೇರೆ ಹಾಕ, ಇದಕ್ಕೆ ಹಾಕುದ?
ಚಟ್ನಿ ಅದಕ್ಕೆ ಹಾಕಿ ಅಜ್ಜಿ,
ಎಂತ ಸರಿ ಆಯ್ತಾ? ಉಪ್ಪು ಹಾಕಿನೋ ಇಲ್ಲಿಯೋ?
ನೀವು ಹಾಕಿ ಅಜ್ಜಿ, ನೀವು ಎಂತ. ಆಹಾ, ಬಿಸಿ ಬಿಸಿ ಇಡ್ಲಿ ರೆಡಿ ಆಯ್ತಲ್ಲ ಅಜ್ಜಿ. ಗಾಯ್ಸ್ ನೋಡಿ, ಬಿಸಿ ಬಿಸಿ ಇಡ್ಲಿ ರೆಡಿ ಆಗಿದೆ. ಇದೆ ಒಲೆಯಲ್ಲಿ ರೆಡಿ ಮಾಡಿರುವಂಥದ್ದು. ಬನ್ನಿ ಟೇಸ್ಟ್ ಮಾಡೋಣ. ಟೇಸ್ಟ್ ಮಾಡಲಿಕ್ಕೆ ಆಹಾ ಒಂದು ಒಳ್ಳೆ ಟೇಬಲ್ ಇಟ್ಬಿಟ್ಟಿದ್ದಾರೆ. ಆಹಾ ಗಾಯ್ಸ್, ಫುಲ್ ಟೇಸ್ಟ್ ಉಂಟು ಮೇ ಬಿ. ಓಕೆ ಗಾಯ್ಸ್, ಬಿಸಿ ಬಿಸಿ ಇಡ್ಲಿ ಚಟ್ನಿ ರೆಡಿ ಇದೆ. 3 ಇಡ್ಲಿ ಕೊಟ್ಟಿದ್ರು ಬರೀ 5 ರೂಪಾಯಿಗೆ. ಕಾಣಿ, ಅಷ್ಟು ಬೇಗ ಟೀ ಬೇಕಾ ಕಾಫಿ ಬೇಕಾ ಅಂತಿದ್ರು. ನಾನಿನ್ನೂ ಇಡ್ಲಿ ತಿಂದೇ ಇಲ್ಲ ಗಾಯ್ಸ್, ಎಷ್ಟು ಸಾಫ್ಟ್ ಉಂಟು ಗಾಯ್ಸ್ ಇಡ್ಲಿ. ಚಟ್ನಿ ಡಿಪ್ ಮಾಡ್ಕೊಂಡು ತಿಂದುಬಿಟ್ರೆ ಗಾಯ್ಸ್ ತುಂಬ ಚೆನ್ನಾಗಿದೆ ಇಡ್ಲಿ. ಬಿಸಿ ಬಿಸಿ ಉಂಟು ಗಾಯ್ಸ್, ಫುಲ್ಲು ಹೊಗೆ ಹೊಗೆ ಹೋಗ್ತಾ ಉಂಟು, ಅಷ್ಟು ಚೆನ್ನಾಗುಂಟು ಇಲ್ಲಿ. ನಾನು ನಂಗನ್ಸ್ದಂಗೆ ಇವತ್ತೊಂದು 10 ಇಡ್ಲಿ ತಿನ್ಕೊಂಡು ಹೋಗ್ಬಿಡ್ತೀನಿ. ಕೈ ತುಂಬ ದುಡ್ಡು ಕೊಟ್ಬಿಡ್ತೀನಿ, ಅಜ್ಜಿ ಅಲ್ಲ ಪಾಪ. ಬಿಸಿ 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 ಉಂಟು, ಬಿಸಿ ಬಿಸಿ ಇಡ್ಲಿ ಗಾಯ್ಸ್. ನೋಡಿ ಎಷ್ಟು ಸಾಫ್ಟ್ ಉಂಟು ಗಾಯ್ಸ್, ಬಿಸಿ. ಆಹಾ.
ಲೈಫಲ್ಲಿ ಎಲ್ಲೂ ಕೂಡ ಇಷ್ಟು ಟೇಸ್ಟ್ ಆಗಿರೋ ಇಡ್ಲಿ ಚಟ್ನಿ ಲೈಫಲ್ಲೂ ತಿಂದಿಲ್ಲ ಗೈಸ್. ಎಲ್ಲ ಹೋಟೆಲು ತಿಂದೀನಿ ನಿಜ. ಅದಕ್ಕೆ ಹೇಳ್ತಾರೆ ನೋಡಿ, ಪ್ರೀತಿಯಿಂದ ಅಡುಗೆ ಮಾಡಿದ್ರೆ ರುಚಿ ಬೇರೆ, ಏನೋ ಒಂದು ಅಡುಗೆ ಮಾಡಿದ್ರೆ ರುಚಿ ಇರಲ್ಲ ಅದರಲ್ಲಿ. ಅದು ನಿಜ, ಇವತ್ತು ಪ್ರೂವ್ ಆಗಿದೆ. ಬಿಸಿ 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 ಇಡ್ಲಿ ಗಾಯ್ಸ್ ನೋಡಿ, ಆ ಕಾಯಿ ಫ್ಲೇವರು, ಒಂದು ಒಗ್ಗರಣೆ ಹಾಕಿರೋ ಫ್ಲೇವರು, ಬಾಯಲ್ಲಿ ನೀರು ತರಿಸ್ಬಿಡ್ತು ಗೈಸ್. ನಾನು ಫಸ್ಟಿಗೆ ಬಾಯಿಗೆ ಇಟ್ಕೊಡ್ಲೆ, ಬೆಳಿಗ್ಗೆ ಏನು ತಿಂದಿರಲಿಲ್ಲ ನಾನು, ಬ್ರಷ್ ಮಾಡಿ ಸ್ನಾನ ಮಾಡಿ ಬಂದವನು, ಜಸ್ಟ್ ನನಗೆ ಬಾಯಿಗೆ ನೀರು ತರಿಸ್ಬಿಡ್ತು. ಸೂಪರ್.
ತುಂಬ ಚೆನ್ನಾಗಿ ಉಂಟು ಗೈಸ್ ಇಡ್ಲಿ.
ಹೊಟ್ಟೆ ಹಸ್ಕೊ ಬಂದವ್ರಿಗೆ ದುಡ್ಡು ನಿಮ್ಮ ಹತ್ರ ಇಲ್ಲ ಅಂದ್ರೆ ಪರವಾಗಿಲ್ಲ, ಬನ್ನಿ ಹೊಟ್ಟೆ ತುಂಬ ತಿನ್ಕೊಂಡು ಹೋಗಿ ಅಂತ ತಿನ್ಸಿ ಕಳಿಸ್ತವ್ರು ಗೈಸ್. ನಿಜ ಈ ಥರ ಜನ ಎಲ್ಲಿ ಸಿಗ್ತಾರೆ ಗೈಸ್ ಇವಾಗ? ಇಡ್ಲಿ ತುಂಬಾ ಒಳ್ಳೆ ಉಂಟು ಗೈಸ್, ತುಂಬಾ ಅಂದ್ರೆ ಸಾಫ್ಟ್ ನೋಡಿ ಗೈಸ್, ನೀವು ನೋಡಿ ಎಷ್ಟೊಂದು ಸಾಫ್ಟ್ನೆಸ್ ಉಂಟು ನೋಡಿ, ತುಂಬಾ ಒಳ್ಳೆ ಉಂಟು.
shankarnarayana ದಲ್ಲಿ ಮತ್ತೆಲ್ಲೂ ಸಿಗಲ್ಲ ಇಂಥ ಟೇಸ್ಟ್.
ಹೌದಾ?
ಹಾ.
ಹ್ಮ್ ಹ್ಮ್ ಇಡ್ಲಿ ಇತ್ತಲ್ಲ, ಬೇರೆ ಎಂತಲ್ಲ ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬರ್ತೀರಾ?
ಇಲ್ಲ, ಮಧ್ಯಾಹ್ನ ಊಟ ಇಲ್ಲ.
ಮತ್ತೆ ಬೇರೆ ಕಡೆ ಹೋಗ್ತೀರಾ? ಮಧ್ಯಾಹ್ನ ಊಟ ಇಲ್ಲ, ಬರೀ ಬೆಳಗ್ಗೆ ಇಡ್ಲಿ, ಇಡ್ಲಿ ಚಟ್ನಿ.
ಇಡ್ಲಿ. ಹಾ, ಬರೇ ಇಡ್ಲಿ, ಇಡ್ಲಿ ಚಟ್ನಿ.
ಹೌದಾ? ಎಷ್ಟು ವರ್ಷ ಆಯ್ತಾ ನೀವು ಇಲ್ಲಿ ತಿಂಬುಕ್ ಸ್ಟಾರ್ಟ್ ಮಾಡಿ?
ನಾನೊಂದು 20 ವರ್ಷ ಆಯ್ತು.
ಒಬ್ಬ ಒಬ್ಬ 20 ವರ್ಷ ಇದೇ ಟೇಸ್ಟ್ ಇತ್ತಾ?
ಹಾ ಹಾ, ಒಂದೇ ಟೇಸ್ಟ್.
ಚೇಂಜ್ ಆಗ್ತಿಲ್ಲ ಅಲ್ಲ? ಹ್ಮ್ ಹ್ಮ್
ಅಲ್ಲಪ್ಪ, ನಾನ್ ತಿಂಬು ಶುರು ಮಾಡಿ ವಾಯ್.
ಅಲ್ಲ, ಇವ್ರು ತಿಂಬುಕ್ ಶುರು ಮಾಡಿ. ಹೌದಾ?
ಹಾ, ಅಂದ್ರೆ ಇವರು ಮೊದ್ಲು ಮನೇಲಿ ಮಾಡ್ಕೊ ಬರೋದು.
ಹ್ಮ್ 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 ಹೌದಾ?
ಹಾ.
ಹ್ಮ್ ಹ್ಮ್ ಒಳ್ಳೆಯ್ತಲ್ಲ. ಹ್ಮ್ ಆಯ್ತು, ಬನ್ನಿ ಅಜ್ಜಿ ಹತ್ರ ಹೋಗೋಣ. ಅಜ್ಜಿ, ಹಾ, ಒಂದ್ ಪ್ಯಾಕೆಟ್ ಹಾಕಿ ಸಾಕು.
ಒಂದ್ ಪ್ಯಾಕೆಟ್ ಹಾಕಿ ಸಾಕಾ?
ದಿನಕ್ಕೆ ಎಷ್ಟು ಇಡ್ಲಿ ಹೊತ್ತಜ್ಜಿ?
ಸ್ವಲ್ಪ ಮಾಡ್ಕೊಂಡು ಹೆಚ್ಚಂದ್ರೆ 50 ಅಷ್ಟೇ.
50 ಇಡ್ಲಿ ಹೊತ್ತಾ? ಹ್ಮ್ ಹ್ಮ್ ಇನ್ನು ಇದು ಇನ್ನೊಂದು ಟ್ರಿಪ್ ಅಲ್ಲ ರೆಡಿ ಆಗ್ತಿತ್ತಲ್ಲ?
ರೆಡಿ ಅಂದ್ರೆ ಸ್ವಲ್ಪ ಬಿಸಿ ಬೇಕಂತಾರಲ್ಲ, ಒಂದು ತಗಡಲ್ಲೇ ಹಾಗೆ
ಹಾ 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 ಸರಿ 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 ಸರಿ. ಹ್ಮ್ ಸೌದೆಲ್ಲ ಎಲ್ಲಿಂದ ತರ್ತೀರಿ ಅಜ್ಜಿ?
ಬಿಸಿ ಬಿಸಿ ಬೇಕಂದ್ರೆ. ಸೌದಿ, ಅದೇ ಸೌದಿಯಿಂದ ಈಗ ಕೊಯ್ದು ಮಾಡ್ತೆ ಅಂತ ಇದ್ದೆ, ನಾನು ಕೊಡ್ತೆ ನಾನು ಕೊಡ್ತೆ ಅಂತ ಇಲ್ಲ.
ಹಾ, ಹೌದಾ? ಕಾಣಿ, ನೀವು ಬೇಡ ಅಂದ್ರು ಜನರು ನಿಮ್ಮ ಒಟ್ಟಿಗೆ ನಿಂತೀರ.
ಅದೇ
ಎಲ್ಲ ಕಲ್ಲು ಎಲ್ಲ ಇಟ್ಟಿದ್ದಾರೆ. ಅಜ್ಜಿ ಕಾಫಿ ಮಾಡ್ತಿದ್ರಿ ಅಲ್ಲ?
ತುಂಬಾ ವರ್ಷ ಪೂರ ಮೊನ್ನೆ ಪೂರ ತೆಗ್ದಿದ್ದು. ನಾನು ಒಂದು 6 ತಿಂಗಳು ಬೆಂಗಳೂರಿಗೆ ಹೋದೆ.
ಹೌದಾ? ಹಾ
6 ತಿಂಗಳು ಬೆಂಗಳೂರಿಗೆ ಹೋಗಿ ಬರ್ತಾರೆ, ಒಂದ್ ಚೂರು ಮಾಡಬೇಕೇ ಇಲ್ಲ ಇಲ್ಲ ಮೊನ್ನೆ.
ಹಾ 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 ಹಾ
ಗಾಡಿ ಪುನಃ ಪೂರ ಇದು ಮಾಡಿ ಮಾಡ್ಸಿದ್ ನಾನು.
ಹಾ
ಎಲ್ಲ ಕಡೆಗೆ ಬಲಿ ಹಾಕೋದು ಇಲ್ಲೆಲ್ಲ, ಅಲ್ಲೆಲ್ಲ ಬರ್ತಾ ಇವ, ಅಲ್ಲೆಲ್ಲ ಬಲಿ ಹಾಕಿದ್ವಿ.
ಹಾ ಹೌದಾ?
ತುಂಬಾ ವರ್ಷದಲ್ಲ ಎಲ್ಲ ಗುಂಟ ಅದು ಇದು.
ಹಾ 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 ಹಾ
ಗೈಸ್ ಬಿಸಿ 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 ಕಾಫಿ, ಬಿಸಿ ಬಿಸಿ ಕಾಫಿ ನೋಡಿ ಗೈಸ್, ಹೆಂಗೆ ಹೊಗೆ ಹೋಗ್ತಾ ಉಂಟು ಕಾಫಿಯಲ್ಲಿ.
ಚೆನ್ನಾಗಿದೆ. ಹ್ಮ್ ಹ್ಮ್ ಅಜ್ಜಿ ಏನೋ ಮಾತಾಡ್ತಾ ಇದ್ದಾರೆ, ಅವ್ರ ಹತ್ರ ಮತ್ತೆ ನಾವು ಮಾತಾಡ್ಸೋಣ, ಎಲ್ಲದೂ ಕೇಳೋಣ. ಹಾ, ಒಳ್ಳೇದು. ಬೆಳಗಿನ ಜಾವ 6:30ಗೆ ಬಿಸಿ ಬಿಸಿ ಇಡ್ಲಿ ಸ್ಪಾಂಜ್ ತರ ಇತ್ತು. ಚಟ್ನಿ ಮಾತ್ರ ರುಚಿ ಬಾಯಲ್ಲಿ ಇಟ್ಕೂಡ್ಲೆ ಬಾಯೊಳಗೆ ಫುಲ್ ನೀರು ತುಂಬ್ಕೊಂಡ್ಬಿಡುತ್ತೆ ಗೈಸ್, ಅಷ್ಟು ಟೇಸ್ಟ್ ಉಂಟು. ಮತ್ತೆ ಕಾಫಿ ಕುಡಿತಾ ಇದೀವಿ. ಆ ಖಾರ ಖಾರ ಇಡ್ಲಿ ಚಟ್ನಿಗೆ ಈ ಕಾಫಿ ಕುಡಿದ್ಬಿಟ್ರೆ ಎಲ್ಲಿಲ್ಲದ ಸ್ವರ್ಗ ಸುಖ. ಇಡ್ಲಿ ಚಟ್ನಿ ತಿಂತ ಭಾರಿ ರುಚಿ ಇದ್ದಿತ್ತು ಅಜ್ಜಿ. ಅದು ನಾನು ಎಲ್ಲೂ ತಿನ್ಲ, ಆ ತರ ಒಂದು ಇಡ್ಲಿ ಚಟ್ನಿ ಎಲ್ಲೂ ತಿನ್ಲ. ಅದು ಒಂದು ನಿಮ್ಮ ಪ್ರೀತಿಗೆ ಅದರ ರುಚಿ ಇದ್ದದ್ದು ಇನ್ನು ಜಾಸ್ತಿ ಐತಿರ್ಬೇಕು ಇವತ್ತು. ಭಾರಿ ಚೆನ್ನಾಗಿದ್ದಿತ್ತು. ಮತ್ತೆ ಏನಾರು ಒಂದು ಹೇಳಿ ಅಜ್ಜಿ, ನೀವು ಒಂದು ಎಷ್ಟು ವರ್ಷದಿಂದ ಮಾಡ್ತಿದ್ರಿ?
ನಾವು ಶಾಲೆ ಕೊಟ್ಟೋಣ ಎಷ್ಟು ವರ್ಷ ನಾನು ಬರ ಎಲ್ಲ ಕಲೀಲೆ, ವರ್ಷ ಇದು ಎಂತ ಗೊತ್ತಿಲ್ಲ.
ಹಾ ಹಾ
ಅದೇ ಈಗ ಎಲ್ಲರೂ ಹೇಳುದು ಅಷ್ಟೇ. ನನಗೀಗ ಇದು ಇಲ್ಲಿಗೆ ತಂದು ಕೊಡೋಗೆ ಎಲ್ಲ ಬೇಕಾದ್ರೆ ನಾನೇ ಹಿಂಗೆ ಬರುವಂಗಾಯ್ತು ಅಂತ ಇಲ್ಲಿ.
ಹಾ. ಹಾ, ಅಲ್ಲ, ನಿಮ್ಗೆ ಸೌದೆ ಎಲ್ಲ ಈಗ ಸಿಗ್ತಿಲ್ಲ ಅಲ್ಲ?
ಸಿಕ್ಕುದಿಲ್ಲ. ಮುಂಚೆ ಒಬ್ರು ಫಾರೆಸ್ಟ್ ಇದ್ರು, ಅವ್ರಿಗೆ ಅವರು
ಹಾ. ಹೌದಾ?
ಅವರು ಸೌದೆ ಇಲ್ಲ ಅಂದ್ರೆ ಸಾಕು, ಕೂಡಲೇ ಗಂಡಿನ ಹತ್ರ ಹೇಳಿ ಕಳಿಸಿ ಆಯ್ತು, ಅವ್ರು ಬೇಡ ಅನ್ನಕ್ಕೆ ಒಬ್ರು ಚಾಪೆ ಅಲ್ಲಿ ಬಂದು ದುಡ್ಡು ಬೇಡ ಅಂದ್ರೆ ಕೊಡುದಿಲ್ಲ.
ಹಾ. ಅಲ್ಲ. ಹಾ ಹಾ ಹಾ. ಅಲ್ಲ. ಹ್ಮ್.
ಅಷ್ಟು ಹಂಗೆಪ್ಪ ಎಲ್ಲೆಲ್ಲಿನಾರೆಲ್ಲ ಇಡ್ಲಿ ಮಾಡ್ಕೊಂಡು.
ಅಲ್ಲ, ಎಲ್ಲಿಂದೆಲ್ಲ ಬರ್ತಾರೆ ನಿಮ್ಮ ಇಡ್ಲಿ ತಿಂಬುಕೆ?
ಎಲ್ಲ ಶಂಕರನಂದರೆಲ್ಲ ಪಾರ್ಸೆಲ್ ತಗೊಂಡು ತುಂಬ ಜನ ಬರ್ತಾರೆ.
ಹೌದಾ? ಒಂದ್ ದಿನಕ್ಕೆ ಎಷ್ಟು ಇಡ್ಲಿ ಸೇಲ್ ಆಗ್ತದೆ?
ಅಂದ್ರೆ ನಂಗೆ ಮಾಡೋಕ್ಕಾತಿಲ್ಲ ಈಗ, ಒಂದು ಸ್ವಲ್ಪ ಮಾಡ್ಕೊಂಬುದು, ಒಂದು 20 50 40 50.
ಹಾ.
ಇವರೇ ಪಕ್ಕನೆ ಯಾರು ಗುರ್ತಾ ಇಲ್ದಿದ್ರೆ ಬಂದರೆ ಮಾತಾಡ್ಕೊ ಅಂತ.
ಹಾ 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 ಹಾ. ಹ್ಮ್. ಮತ್ತೆ ಇದು
ನಾವು ಬಂದೊಂದು ಸುಮಾರು ವರ್ಷದ ಮೇಲೆ ಬಂದಿದ್ದೆವು, ಮನೆಯೆಲ್ಲ ಮಾಡ್ಕೊಂಡು.
ಹೌದಾ? ನಿಮ್ಗೆ ಎಷ್ಟು ವರ್ಷ ಆಯ್ತು ಈಗ?
ನಂಗೆ ಅದೇ ಹೇಳನಲ್ಲ, 88.
88 ವರ್ಷ ಆಯ್ತಾ?
ಹ್ಞೂ.
ಹ್ಮ್ ಹ್ಮ್. ಅಲ್ಲ ಅಜ್ಜಿ, ಈಗ ಈಗ ಬತ್ರಲ್ಲ, ಇಷ್ಟು ಜನ ಬತ್ರಲ್ಲ, ಜಾಸ್ತಿ ಜನ ಬಂದ್ರೆ ನಿಮ್ಗೆ ರಗಳೆ ಆತಿಲ್ಲ?
ಹಾಂ, ಎಲ್ಲ ಬರ್ತಿಲ್ಲ ಅವರೆಲ್ಲ.
ತುಂಬಾ ಜನ ಬಂದ್ರೆ ಹಾಕಿ ಕೊಡೋಕೆ?
ಬಂದರು ಒಂದು 4 ಜನ ಬಂದರು, ಪ್ಲೇಟಿಗೆ ಹಾಕಿ ಅಂದೇಳಿ ಹಿಂಗೆ ಮಾಡ್ಕೊ ಬರ್ತಾರೆ, ತಕ ಬರ್ತಾರೆ ಅಂತ ಹಾಕೋರೊಳಗೆ ಎಲ್ಲ ಕಂಕಂತ್ರ ಪ್ಲೇಟ್ ಹೊರಿಬುದು, ಒಳಗೆ ತಗೊಂಡೆ ಹಾಕ್ತಾರೆ ಅದೆಲ್ಲ.
ಹೌದಾ? ಹ್ಮ್ ಹ್ಮ್ ಹ್ಮ್
ನಾನು ಎಷ್ಟು ಇಡ್ಲಿ ಖಾಲಿ ಆಯ್ತಾ ಬಾಗ್ಲಾಕಿ ಪಾತ್ರೆ ತಿಕ್ಕುದು, ನನ್ಗೊಂದು ಊಟಕ್ಕೆ ಗಂಜಿಯಲ್ಲಿ ಏನಾದ್ರು ಮಾಡ್ಕೊಂಬುದು, ಹಿಂಗೆಲ್ಲ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್. ಅಜ್ಜ ತೀರಿಯೋ ಎಷ್ಟು ವರ್ಷ ಆಯ್ತು ಅಜ್ಜಿ?
5 ವರ್ಷ ಆಯ್ತೇನು ಮೊದಲೆಲ್ಲ ಬರೀಲಿ ಏನು ಒಂದ.
ಹೌದಾ? ಹಾ, ಇಲ್ಲಿ ಇದೇ ಅಜ್ಜ ಗಾಯ್ಸು, ಇವರ ಹಸ್ಬೆಂಡು ಮಾಧವ ಕಿಣಿ ಅಲ್ಲ.
ಹ್ಞೂ.
ನಿಮ್ಮ ಹೆಸರೆಂತ ಅಜ್ಜಿ?
ಹಾಂ,
ನಿಮ್ಮ ಹೆಸರೆಂತ?
ಸುಲೋಚನ.
ಸುಲೋಚನ. ಹ್ಮ್, ಸರಿ.
ಕೆಲವರು ಮನೆಯವರೆಲ್ಲ ಅಪ್ಪಿ ಅಂತ ಕರೋದು.
ಹೌದಾ?
ಅಣ್ಣನಿಗೆ ಅಪ್ಪು ಅಂದೇಳಿ ಹೆಸರು, ನನಗೆ ಅಪ್ಪಿ ಅಂದೇಳಿ ಹೆಸರು ಇಟ್ಟಿದ್ದಾರೆ.
ಹಾ ಹಾ ಹಾ.
ಮತ್ತೆಲ್ಲ ಇದರಲ್ಲೆಲ್ಲ ಸುಲೋಚನ ಅಂತ.
ಹೌದಾ? ಹ್ಮ್ ಹ್ಮ್.
ಓಕೆ ಗಾಯ್ಸ್, ಇಡ್ಲಿ ತುಂಬ ಚೆನ್ನಾಗಿತ್ತು. ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ. ನಂಗೆ ಮಾಡಿಲ್ಲ ಅಂದರೆ ಅಜ್ಜಿಗೋಸ್ಕರ ಆದರೂ ಮಾಡಿ. ಪಾಪ ತುಂಬ ಕಷ್ಟಪಡ್ತಾರೆ, ಅವರಿಗೂ ಲೈಕು ಕೂರ್ಲಿಕ್ಕಾಗೋದಿಲ್ಲ, ಏಳ್ಲಿಕ್ಕಾಗೋದಿಲ್ಲ. ಅದರಲ್ಲೂ ಪಾಪ ನನಗೆ ಇಡ್ಲಿ ಚಟ್ನಿ ತಂದು ಕೊಟ್ಟರು. ಆಮೇಲೆ ಕಾಫಿ ಕುಡಿತೀಯ ಪುಟ್ಟ ಅಂತೇಳಿ ಕಾಫಿನೂ ತಂದು ಕೊಟ್ಟರು. ಗೈಸ್, ಲೈಕ್ ಮಾಡಿ. ಇದು ಎಲ್ಲಿರೋದಂದರೆ ಲೊಕೇಶನ್ ಬಂದುಬಿಟ್ಟು kundapura ತಾಲೂಕಿನ shankarnarayana ಕಾಲೇಜು, ಗೌರ್ಮೆಂಟ್ ಕಾಲೇಜು ಪಕ್ಕದಲ್ಲಿರುವಂಥದ್ದು. ಬನ್ನಿ, ತಿನ್ಕೊಂಡು ಹೋಗಿ. ಬಂದರೆ ₹5 idli ಅಂತ ಬರೀ ₹5 ಕೊಡಬೇಡಿ, ಕೊಡಿ ಒಂದು 10 15, ನಿಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಕೊಟ್ಟೋಗಿ ಗೈಸ್. ಅವ್ರಿಗೆ ಹೆಲ್ಪ್ ಆಗುತ್ತೆ, ಅವ್ರೇನು ದುಡ್ಡು ವೇಸ್ಟ್ ಮಾಡೋದಿಲ್ಲ ಅಂತಲ್ಲ. ಸೊ ನಾನು ತಿಂದಾಗಿದೆ, ಈಗ ಹೊರಟೀನಿ. ಬಾಯ್ ಗೈಸ್. ನೋಡಿ.